Hello everyone, welcome to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ನಿಮ್ಮೆಲ್ಲರನ್ನೂ ಒಂದು ಮಿಸ್ಟ್ರಿ ಸ್ಪಾಟ್ ಅನ್ನೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸ್ಯಾಂಟಾ ಕ್ರೂಸಲ್ಲಿರೋ ಕ್ಯಾಲಿಫೋರ್ನಿಯಾದಲ್ಲಿ ಇರೋದು. So as usual Sunday morning ಎದ್ಬಿಟ್ಟು ಎಲ್ಲಾದರೂ ಹೋಗೋಣ ಇವತ್ತು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಆವಾಗ ನಮಗೆ ಹೊಳೆದಿದ್ದ ಪ್ಲೇಸೇ mystery spot. So on the way ಇದು ಒಂದು ವ್ಯೂ ಎಷ್ಟು ಚೆನ್ನಾಗಿದೆ, ಒಂದು ಫಾರೆಸ್ಟ್ ವ್ಯೂ ನೋಡ್ಬೋದು ನೀವು. ಸೊ ಹಾಗೆ ಒಂದು ಓಲ್ಡ್ ಬ್ರಿಡ್ಜ್ ಕಾಣಿಸ್ತು. ಅಲ್ಲಿ ಒಂದು ನಮ್ಮದೊಂದು ವಾಕ್ ಇರಲಿ ಅಂತ ಹಿಂದೆಯಿಂದ ಮುಂದೆಯಿಂದ ಒಂದು ವಾಕ್ ಮಾಡಿದ್ವಿ. ಹಾಗೆ ಆ ಚಳಿಯಲ್ಲಿ ಒಂದು ಪೋಸ್ನ ಕೊಟ್ಬಿಟ್ಟು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಮಿಸ್ಟ್ರಿ ಸ್ಪಾಟ್ ಹೋಗ್ತಾ ಇದ್ದೀವಿ ಅನ್ನೋ ಖುಷಿಯಲ್ಲಿ ಉಲ್ಟಂ ಪಲ್ಟ ಜಿಕ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ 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 ಕೊನೆಗೆ ನಮ್ಮ ಮಿಸ್ಟ್ರಿ ಸ್ಪಾಟ್ ಸಿಕ್ಕೇ ಬಿಡ್ತು. ಸೊ ಇಲ್ಲಿ ಈ ಮಿಸ್ಟ್ರಿ ಸ್ಪಾಟಲ್ಲಿ ಒಂದು ಮಿಸ್ಟ್ರಿನೇ ಆಗ್ಬಿಡ್ತು ನಮಗೆ. ಏನಾಯಿತು ಅಂದರೆ ನಮಗೆ ಬುಕ್ಕಿಂಗ್ 5:24 PMಗೆ ಸಿಕ್ತು. ಬಟ್ ನಾವು ಅಲ್ಲಿ ಆಲ್ರೆಡಿ 1 o'clockಗೆ ಇದ್ವಿ. ಸೊ ಏನಪ್ಪ ಮಾಡೋದು, ಇನ್ನು 5 ಅವರ್ಸ್ ವೆಯ್ಟ್ ಮಾಡಬೇಕಲ್ಲ, ಅಟ್ಲೀಸ್ಟ್ ಏನಾದರೂ ಒಂಚೂರು ಕನ್ವಿನ್ಸ್ ಮಾಡೋಣ ಹೋಗಿ ಅಂತ ನೋಡಿದ್ರೆ ಈ ಕ್ಯೂನ ನೋಡಿಬಿಟ್ಟು ತಲೆ ಸುತ್ತೇ ಬಂದ್ಬಿಡ್ತು ನಮಗೆ. ಸರಿ ಬಿಡಿ ಹೋಗೋಣ ವಾಪಸ್ಸು ಬೇರೆ ಕಡೆ ಹೋಗ್ಬಿಟ್ಟು ಆಮೇಲೆ ವಾಪಸ್ ರಿಟರ್ನ್ ಆಗೋಣ, ಇನ್ನೂ ಹೆಂಗೋ 5 ಅವರ್ಸ್ ವೇಟಿಂಗ್ ಪೀರಿಯಡ್ ಇದೆ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲೇ ಒಂದು ಶಾಪ್ ಕಾಣಿಸ್ತು. ಸೊ ಆ ಶಾಪ್ಗಳಿಗೆ ಹೋದ್ವಿ. ಎಲ್ಲ ಐಟಮ್ಸ್ನು ತಗೊಳ್ಳೋದು, ನೋಡೋದು, ಅದೇ ಜಾಗಕ್ಕೆ ವಾಪಸ್ ಇಡೋದು. ಯಾಕಂದರೆ ಅಲ್ಲಿರೋ ಪ್ರೈಸ್ನ ನೋಡಿಬಿಟ್ರೆ ಹಬ್ಬಬ್ಬಬ್ಬೋ ಅನಿಸುತ್ತೆ, ಅಷ್ಟು ರೇಟು ರೇಟು. ಸರಿ ಅಂತ ಅಂದು ಹಾಗೆ ಎಲ್ಲ ಒಂದು ವಿಂಡೋ ಶಾಪಿಂಗ್ ಮಾಡಿಕೊಂಡು ಗಿಫ್ಟ್ ಶಾಪಿಂದ ಎಕ್ಸಿಟ್ ಆದ್ವಿ. ಸರಿ ಆಯಿತು ಅಂತ ಅಂದ್ಕೊಂಡು ಆಚೆ ಬಂದರೆ ಟೈಮ್ ಅಷ್ಟರೊಳಗೆ ಆಲ್ರೆಡಿ 2:30 ಆಗಿತ್ತು. ಹೊಟ್ಟೆ ಒಳಗಡೆ ಚುಟು ಚುಟು ಅಂತ ಇತ್ತು. ಸೊ ಸರಿ ಅಂತ ಅಂದ್ಬಿಟ್ಟು ಒಂದು ನ್ಯಾಚೋಸ್ ಒಂದು ಬೌಲ್ ತೊಗೊಂಡ್ವಿ. ಸೊ ಹಾಗೆ ತಿನ್ಕೊಂಡು ಇಲ್ಲಿರೋ ಮರಗಳನ್ನ ನೀವು ನೋಡ್ಬೋದು ಎಷ್ಟು ಹೈಟ್ ಆಗಿದೆ. ಸೊ ಅಮೇರಿಕಾದಲ್ಲಿ ಇದೇ ಒಂದು ಸ್ಪೆಷಾಲಿಟಿ, ಒಂದು ಬ್ಯೂಟಿಫುಲ್ ಸಿನಿಕ್ ವ್ಯೂ ನೀವು ನೋಡ್ಬೋದು. ಸೊ ಹೆಂಗೋ ಟೈಮ್ ಇತ್ತು ಅಂತ ಹಾಗೆ ಡೌನ್ ಟೌನ್ಗೆ ಬಂದ್ವಿ. ಸೊ ಡೌನ್ ಟೌನಲ್ಲಿ ನೀವು ನೋಡ್ಬೋದು ಒಂದು ಸೇಲ್ ಇಟ್ಟಿದ್ರು. ಸೊ ಇಲ್ಲಿ ಮಾರ್ಬಲ್ಸು, ಸ್ಟೋನ್ಸ್ ಎಲ್ಲ ಸೇಲ್ಗೆ ಇಟ್ಟಿದ್ರು. ಹಾಗೆ ನೋಡಿಕೊಂಡು ಒಂದು ಡೌನ್ ಟೌನ್ ಒಂದು ವಾಕ್ ಕೂಡ ಮಾಡಿದ್ವಿ. ಸೊ ಇದೇ ಒಂದು ಸ್ಯಾಂಟಾ ಕ್ರೂಸ್ದು ಒಂದು ಬ್ಯೂಟಿಫುಲ್ ಡೌನ್ ಟೌನ್ ನೋಡ್ಬೋದು ನೀವು.
ಸೊ ಸರಿ, ಇನ್ನೇನು ಮಾಡೋಣ ಅಂತ ಹೇಳಿಬಿಟ್ಟು ಯಾವುದಾದ್ರೂ ಒಂದು ಶಾಪ್ಗೆ ವಿಸಿಟ್ ಹಾಕೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನೋಡ್ತಾ ಇರಬೇಕಾದ್ರೆ ನಮಗೆ ಒಂದು ಸೇಲ್ ಕಾಣಿಸ್ತು. ಕಣ್ಣೆಲ್ಲ ಕೆಂಪಾಯಿತು, ಯಾಕಂದರೆ ಅಲ್ಲಿ 60 to 80% sale ಇದೆ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನುಗ್ಗೇ ಬಿಟ್ವಿ ಶಾಪ್ಗೆ. ಹೋಗ್ತಿದ್ದಂಗೆ ಇನ್ನೊಂದು ಶಾಕ್ ನಮಗೆ ಸಿಕ್ತು. ಏನು ಅಂತ ಅಂದರೆ ಅದು ಬಂದು ಕ್ಲೋಸಿಂಗ್ ಸೇಲು. ಸೊ ಅಂದರೆ ಅಂಗಡಿನ ಕ್ಲೋಸ್ ಮಾಡ್ತಾಯಿದ್ರು. ಸೊ ಇರೋ ಬರೋದನ್ನೆಲ್ಲ ಫುಲ್ ಆಫರಲ್ಲಿ ಬಿಡ್ತಿದ್ರು. ಸರಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಎಲ್ಲ ಬಟ್ಟೆಗಳನ್ನೆಲ್ಲ ತುಂಬ್ಕೊಂಡ್ವಿ. ಸಖತ್ತಾಗಿ ತುಂಬಿಕೊಂಡು ಕೈಯಲ್ಲೆಲ್ಲ ಬ್ಯಾಗು ಇಟ್ಕೊಂಡು ಆಚೆ ಹೊರಟ್ವಿ. ಕೊನೆಗೆ ನಮ್ಮದು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಕರೆಕ್ಟಾಗಿ 5:24 PM ಆಯಿತು. ನಮ್ಮದು ಇನ್ನೇನು ನಮ್ಮದು ಶೂಟ್ ಸ್ಟಾರ್ಟ್ ಆಗಬೇಕಿತ್ತು. ಸರಿ ಅಂತ ಎಕ್ಸಾಕ್ಟ್ ಆನ್ ಟೈಮ್ ವಿಸಿಟ್ ಮಾಡಿದ್ವಿ. ಸೊ ಇಲ್ಲಿ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಈ ಕಡೆ ಸೈಡು ನಾನು ಹೈಟ್ ಕಾಣ್ತಾ ಇದ್ದೆ, ಆ ಕಡೆ ಸೈಡ್ ಅವ್ನ ಹೈಟ್ ಅವ್ನ ಕುಳ್ಳು ಕಾಣ್ತಾ ಇದ್ದ. ಅದು ಸೇಮ್ ಲೆವೆಲ್ಲೇ ಇತ್ತು. ಸರಿ ಅಂತ ಅಂದ್ಬಿಟ್ಟು ಇಬ್ಬರನ್ನ ಸ್ವ್ಯಾಪ್ ಮಾಡಿದ್ರು. ನೋಡಿದ್ರೆ ಅವನೇ ನನಗಿಂತ ಹೈಟ್ ಕಾಣ್ತಿದ್ದ. ಇದೇನಪ್ಪ ಇದು ಮಿಸ್ಟ್ರಿ ಅಂತ ಅನ್ನಿಸ್ತಿತ್ತು. ಸೊ ಈ ಮಿಸ್ಟ್ರಿ ಸ್ಪಾಟ್ದು ಇದೇ ಒಂದು ಮಿಸ್ಟ್ರಿ. ಸೊ ಇದುವರೆಗೂ ಯಾರೂ ಇದ್ರದ್ದು ಸೊಲ್ಯೂಷನ್ ಕಂಡುಹಿಡಿಯೋಕ್ಕಾಗಿಲ್ಲ. ಸೊ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಈ ವಿಡಿಯೋನ ನೋಡ್ತಿರೋರಿಗೆ ನಿಮಗೇನಾದರೂ ಇದ್ರದ್ದು ಮಿಸ್ಟ್ರಿ ಏನು ಅಂತ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ಸರಿ ಅಂತ ಅಂದ್ಕೊಂಡು ನಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಸ್ಪಾಟ್ಗೆ ಕರ್ಕೊಂಡು ಹೋದರು. ತುಂಬ ಚೆನ್ನಾಗಿತ್ತು. ಬನ್ನಿ ನೋಡೋಣ ನೆಕ್ಸ್ಟ್ ಸ್ಪಾಟ್ ಹೇಗಿದೆ ಅಂತ. ನೀವು ನೋಡ್ಬೋದು ಈ ಮನೆ ಹೆಂಗೆ ಉಲ್ಟಂ ಪಲ್ಟ ಬೆಂಡಾಗ್ಬಿಟ್ಟಿದೆ ಅಂತ. ಸೊ ನಿಮಗೆ ನೋಡೋಕ್ಕೆ ಈ ಮನೆ ಬೆಂಡಾಗಿದೆ ಅಂತ ಕಾಣಿಸಿದೆ, ಬಟ್ ಆದರೆ ಅದು ಆ್ಯಕ್ಚುಲಿ ಲೆವೆಲಲ್ಲೇ ಇದೆ. ಸೊ ಇದು ಈ ಗ್ರಾವಿಟಿ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಲ್ಲಿ ಯೂಸ್ ಮಾಡಿರೋದು. ಸೊ ಹೆಂಗೆ ಅಂತ ಅಂದರೆ ನಾವು ಸ್ಟ್ರೇಟಾಗಿ ನಿಂತಿದ್ದೀವಿ, ಬಟ್ ನೋಡೋರಿಗೆ ನಾವು ಫುಲ್ ಬೆಂಡಾಗಿ ನಿಂತಿದ್ದೀವಿ ಥರ ಕಾಣಿಸ್ತಿತ್ತು. ಸೊ ಆ ಥರದ್ದು ಒಂದು ಮಿಸ್ಟ್ರಿ ಸ್ಪಾಟ್ ಇದು. ಸೊ ನಮಗಂತೂ ತಲೆ ಫುಲ್ಲು ತಿರುಗ್ತಾ ಇತ್ತು. ಹಂಗೂ ಹೆಂಗೋ ಬ್ಯಾಲೆನ್ಸ್ ಮಾಡಿಕೊಂಡು ಹೆಂಗೋ ನಿಂತ್ಕೊಂಡ್ವಿ. ಇವರೆಲ್ಲ ಫುಲ್ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಇಲ್ಲಿ ಏನೋ ಭೂತ ಇದೆ ಏನಿದೆ ಅಂತ. ನಾವೆಲ್ಲ ಫುಲ್ ಭಯ ಭಯ ಭಯದಲ್ಲಿ ಕಣ್ಣೆಲ್ಲ ಬಿಟ್ಕೊಂಡು ನೋಡ್ತಾ ಇದ್ವಿ, ಏನಪ್ಪ ಇದು ಅಂತ.
ಆಮೇಲೆ ಇವ್ರು ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಅಂತ ಒಂದು ವುಡನ್ ಸ್ಲ್ಯಾಬ್ ತೊಗೊಂಡ್ರು. ಸ್ಲ್ಯಾಬ್ ಲೆವೆಲಲ್ಲಿದೆ ನೋಡಿ ಅಂತ ಅಂದರು. ಸರಿ ಆಯಿತು, ಏನಿದೆ ಅಂತ ನಾವು ಕ್ಯೂರಿಯಾಸಿಟಿಲಿ ಕಾಯ್ತಾ ಇದ್ವಿ. ಸರಿ ಅಂದ್ಬಿಟ್ಟು ಅಲ್ಲ ಸ್ಲ್ಯಾಬ್ನ ವಿಂಡೋ ಮೇಲೆ ಇಟ್ಬಿಟ್ಟು ಒಂದು ಲೆವೆಲರ್ನ ಇಟ್ಬಿಟ್ಟು ನೋಡಿದ್ರು. ನೋಡಿ ಇದು ಎಷ್ಟು ಯಾವ ಲೆವೆಲಲ್ಲಿದೆ ಅಂತ ನೋಡಿದ್ರೆ ಅದು ಮಿಡಲಲ್ಲಿತ್ತು. ಹಂಗಂದರೆ ಇದು ಸ್ಟ್ರೇಟಾಗೇ ಇದೆ ಅಂತ. ಬಟ್ ನೋಡೋಕ್ಕೆ ಎಷ್ಟು ಬೆಂಡಾಗಿದೆ, ಬಟ್ ಆದರೆ ಅವ್ರ ಪ್ರಕಾರ ಅದು ಸ್ಟ್ರೇಟಾಗೇ ಇದೆ ಅಂತ. ಸರಿ ಅಂತ ಒಂದು ಬಾಲ್ನ ಇಟ್ಟರು. ಬಾಲ್ ಇಟ್ಟಿದ್ರೆ ಅದು ಮೇಲ್ಗಡೆಯಿಂದ ಬೀಳ್ತಾ ಇದೆ. ಆ್ಯಕ್ಚುಲಾಗಿ ಅದು ಕೆಳಗಡೆಯಿಂದ ಬೀಳಬೇಕಿತ್ತು, ನೋಡಿದ್ರೆ ಅದು ಮೇಲ್ಗಡೆಯಿಂದ ಬೀಳ್ತಾ ಇತ್ತು. ನಮಗೆಲ್ಲ ಫುಲ್ ಶಾಕ್ ಆಯಿತು. ಸರಿ ಆಯಿತು, ನೀವು ಇದನ್ನು ನಂಬಲ್ಲ ಅಲ್ವಾ, ಸರಿ ಆಯಿತು ಅಂತ ಅಂದ್ಬಿಟ್ಟು ಅದನ್ನ ವಾಪಸ್ ಉಲ್ಟಾ ಇಟ್ಬಿಟ್ಟು ಕೂಡ ಈ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಆವಾಗಲೂ ಸೇಮ್ ಮೇಲೆಯಿಂದನೇ ಬೀಳ್ತಾ ಇತ್ತು. ನೀವು ನೋಡ್ಬೋದು ಆ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಅದನ್ನ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾ ಇದ್ದಾರೆ ಅಂತ. ಸರಿ ಆಯಿತು, ಇದನ್ನೆಲ್ಲ ನೀವು ನಂಬೋದಿಲ್ಲ, ಈಗ ವಾಟರ್ ಆದರೂ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ಅಂತ ಅಂದ್ಬಿಟ್ಟು ವಾಟರ್ ಹಾಕಿದ್ರು. ನೋಡಿದ್ರೆ ವಾಟರ್ ಮೇಲ್ಗಡೆಯಿಂದ ಬೀಳ್ತಾ ಇದೆ, ಕೆಳಗಡೆಯಿಂದ ಬೀಳದೆ. ಓ ನಾವೆಲ್ಲ ಓ ಇಲ್ಲಿ ಏನೋ ಇದೆ, ಮಿಸ್ಟ್ರಿ ಏನೋ ಇದೆ ಅಂತ ಫುಲ್ಲು ಶಾಕಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಸರಿ ಆಯಿತು ಬನ್ನಿ, ಇವಾಗ ಇನ್ನೂ ಒಳಗಡೆ ನಿಮಗೆ ಒಂದು ವಿಜುವಲ್ ಟ್ರೀಟ್ ಇದೆ ನಡೀರಿ ಅಂತ ಕರ್ಕೊಂಡು ಹೋದರು. ನೋಡ್ಬೋದು ಇವ್ರು ಎಷ್ಟು ಬಿದ್ದೋಗೋ ಥರ ನಿಂತಿದ್ದಾರೆ ಅಂತ, ಬಟ್ ಆ್ಯಕ್ಚುಯಲ್ ಆಗಿ ಅವರು ಸ್ಟ್ರೇಟಾಗೇ ನಿಂತಿದ್ರು. ಸೊ ಇಲ್ಲಿರೋ ಗ್ರಾವಿಟಿ ನಮ್ಮನ್ನ ಹಾಗೆ ಬಿದ್ದೋಗಿರೋ ಥರ ನಿಲ್ಲಿಸ್ತಾ ಇತ್ತು. ಸೊ ನಾವು ಎಲ್ಲ ನಿಂತ್ಕೊಂಡು ನೋಡಿದ್ವಿ, ಫುಲ್ ಬೆಂಡಾಗಿರೋ ಥರ ನಿಲ್ತಿದ್ವಿ, ಫುಲ್ಲು ತಲೆ ತಿರುಗ್ತಿತ್ತು. ಹಾಗೆ ವುಡನ್ದು ಸಪೋರ್ಟ್ ತೊಗೊಂಡು ಹಾಗೆ ನಿಂತ್ಕೊಂಡ್ವಿ. ನಾನು ಇಲ್ಲಿ ಸುಮ್ಮನೆ ಹಾಗೆ ಏನೋ ದೊಡ್ಡದಾಗಿ ಒಂದು ಪೋಸ್ ಕೊಡ್ತಾ ಇದ್ದೆ, ಕಪಿ ಥರ ಎಲ್ಲ ಆಟ ಆಡಿಕೊಂಡು ನಮ್ಮದೊಂದಿರಲಿ ಒಂದು ಪೋಸ್ ಅಂತ. ನೀವು ನೋಡ್ಬೋದು ನಮಗೆ ಆಚೆ ಬರೋಕ್ಕೂ ಅದರಿಂದ ಅಷ್ಟು ಕಷ್ಟ ಆಗ್ತಿತ್ತು. ನಮ್ಮನ್ನ ಗ್ರಾವಿಟಿ ಪುಲ್ ಮಾಡ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಸೊ ಈ ಮನೆಯೇ ಫುಲ್ ಬಿದೋಗೋ ಥರ ಕಾಣಿಸ್ತಿತ್ತು. ಸೊ ಅಷ್ಟು ಚೆನ್ನಾಗಿತ್ತು ಈ ಪ್ಲೇಸು. ಸೊ ಲಾಸ್ಟಲ್ಲಿ ಅವ್ರು ಇನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಏನಪ್ಪ ಅಂತಂದರೆ ಎಲ್ಲರೂ ಲೈನಲ್ಲಿ ನಿಲ್ಲಿಸಿದ್ರು. ಸೊ ಲೆವೆಲ್ ಡೌನ್ ಇದೆ, ಇದು ಅಪ್ ಇದೆ ಅಂತ. ಬಟ್ ನೋಡೋಕ್ಕೆ ನಮಗೆ ಆಬ್ವಿಯಸ್ಲಿ ಅದು ಲೈಕ್ ರೈಟ್ ಸೈಡ್ ಡೌನ್ ಇದೆ ಅನಿಸುತ್ತೆ, ಲೆಫ್ಟ್ ಸೈಡ್ ಅಪ್ ಇದೆ ಅಂತ ಅನಿಸುತ್ತೆ. ಬಟ್ ಆದರೆ ಅದು ಆ್ಯಕ್ಚುಲಿ ಉಲ್ಟಾ ಇರುವಂಥ ಕಾನ್ಸೆಪ್ಟ್ ಇದು. ಸೊ ಅದನ್ನು ತೋರಿಸೋದಕ್ಕೆ ಒಂದು 5 ಜನ ವಾಲಂಟಿಯರ್ಸ್ನ ಕರೆಸ್ಬಿಟ್ಟು ನಿಲ್ಲಿಸಿದ್ರು ನೋಡಿ ಅಂತ.
ಸೊ ನೋಡ್ಬೋದು ಈಗ ನೀವು ಈ ವಿಡಿಯೋದಲ್ಲಿ. ಸೊ ಈ ಕಡೆ ರೈಟ್ ಮೋಸ್ಟ್ ಎಂಡಲ್ಲಿರೋರು ಟಾಲು, ಸೊ ಲೆಫ್ಟಲ್ಲಿರೋರು ಫುಲ್ ಶಾರ್ಟ್ ಅಂತ. ಸೊ ಅದಕ್ಕೆ ಅವರಿಬ್ಬರನ್ನ ಸ್ವ್ಯಾಪ್ ಮಾಡಿದ್ರು. ಆಮೇಲೆ ಎಲ್ಲರೂ ಸ್ವ್ಯಾಪ್ ಮಾಡಿದ್ರು, ಮಿಡಲಲ್ಲಿ ಇರೋರನ್ನ ಬಿಟ್ಬಿಟ್ಟು. ಈಗ ಏನು ಅಂದರೆ ಫುಲ್ ಆಪೋಸಿಟ್ ಆಗಿ ಯಾರು ಟಾಲಾಗಿ ಕಾಣ್ತಿರೋ ಆ ಕಡೆ ಸೈಡ್ ಹೋಗ್ತಿದ್ದಂಗೆ ಫುಲ್ ಶಾರ್ಟ್ ಆಗಿಬಿಟ್ರು. ಸೊ ಅದು ಹೇಗೆ ಅಂತ ಶಾಕು. ನೀವು ಅನ್ಬೋದು ಅದು ಕೆಳಗಡೆ ಆ ಸ್ಲ್ಯಾಬ್ ಹಂಗೆ ಬೆಂಡಾಗಿದೆ ಅಂತ, ಬಟ್ ಅದಲ್ಲ. Because ಆ ಸೈಡ್ ಇರೋದು, ಲೆಫ್ಟ್ ಸೈಡಲ್ಲಿರೋದು ಲೆವೆಲ್ ಅಪ್ ಇದೆ, ರೈಟ್ ಸೈಡ್ ಇರೋದು ಲೆವೆಲ್ ಡೌನ್ ಇದೆ. ಯಾಕಂದರೆ ಅವರು ವಾಟರ್ ಹಾಕಿ ಆ ಲೆವೆಲ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇಟ್ಬಿಟ್ಟು ವಾಟರೆಲ್ಲ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು. ಸೊ ಇದೇ ಒಂದು ಮಿಸ್ಟ್ರಿ, ಏನು ಅಂತ ಗೊತ್ತೇ ಆಗ್ತಿಲ್ಲ ನಮಗೆ. ಸೊಲ್ಯೂಷನ್ ಕೊನೆಗೂ ಕಂಡುಹಿಡ್ದಿಲ್ಲ, ಅಲ್ಲಿರೋರು ಸಹ ಕಂಡುಹಿಡಿಯೋಕ್ಕೆ ಆಗಿಲ್ಲ. ಲಾಸ್ಟಲ್ಲಿ ನಾವೇ ಒಂದು ಸಣ್ಣ ಒಂದು ಡೆಮಾನ್ಸ್ಟ್ರೇಟ್ ಮಾಡೋಣ ಅಂದ್ಬಿಟ್ಟು ಈ ಕಡೆ ಈ ಕಡೆ ನಿಂತ್ಕೊಂಡು ನೋಡಿದ್ವಿ. ಸೊ ಅಲ್ಲಿರೋಳು ಹೈಟ್ ಕಾಣ್ತಾ ಇದ್ಲು, ಈ ಕಡೆ ನಾನು ಶಾರ್ಟ್ ಕಾಣ್ತಾ ಇದ್ದೆ. ಆಮೇಲೆ ನಾವಿಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಡ ತಕ್ಷಣ ನಾನು ಅವಳಿಗಿಂತ ಹೈಟ್ ಕಾಣಿಸ್ತಾ ಇದ್ದೆ. ಸೊ ಅದೇ ಖುಷೀಲಿ ಯೋ ಯೋ ಅಂತ ಹಠ ಆಡ್ತಾ ಇದ್ದೆ. So this is mystery spot. So ಹೀಗೂ ಉಂಟೆ. Thanks for watching my channel.